ಚಳುವಳಿಗೆ ನಮ್ಮ ಮೆಚ್ಚಿನ ಸಂಘಟನೆ ಆಲ್ ಇಂಡಿಯಾ ಕಿಸಾನ್ ಕೇತ್ ಮಜ್ದೂರ್ ಸಂಘಟನೆ, ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ, Karnataka ರಾಜ್ಯ ಸಮಿತಿ ಸಂಪೂರ್ಣವಾಗಿ ಬೆಂಬಲಿಸೋದು ಅಷ್ಟೇ ಅಲ್ಲ, ನಾವು ನಿಮ್ ಜೊತೆಗೆ ಅದೀವಿ ಅಂತ ಅನ್ನೋದು ಈ ಸಂದರ್ಭದಲ್ಲಿ ನಾವು ಹೇಳಿಕ್ಕೆ ಇಷ್ಟಪಡ್ತೀವಿ. ಬಹಳ ಮುಖ್ಯವಾಗಿ ಏನು ಕಳೆದ 15 ವರ್ಷಗಳಿಂದ ನೀವೇನ್ ದುಡಿಯಾಕತ್ತೀರಿ, ಈ ಸರ್ಕಾರಕ್ಕೆ ನೀವೇನ್ ಸೇವೆ ಸಲ್ಲಿಸಾಕತ್ತೀರಿ, ಆ ಸೇವೆಗೆ ಈ ಆಳುವಂತ ಸರ್ಕಾರ ಕನಿಷ್ಠ ವೇತನ ನಿಮಗ್ ಕೊಡ್ಬೇಕಾಗಿತ್ತು. ಆದ್ರೆ ನಿಮ್ ರಕ್ತ ಹೀರ್ತಾ ಇದ್ದಾರೆ. ಆದ್ರೆ ನಾಚಿಕೆ ಸರ್ಕಾರ ನಿಮಗೆ ಒಂದು ಗೌರವ ತೋರಿಸುವಂತ ಕನಿಷ್ಠ ಕೆಲಸ ಮಾಡ್ತಾ ಇಲ್ಲ. ಇಲ್ಲಿ ನಾನು ಈ ಸಂದರ್ಭದಲ್ಲಿ ನಮ್ಮ ರೈತ ಸಂಘಟನೆ ಈ ಚಳವಳಿಯನ್ನು ಬೆಂಬಲಿಸೋದ್ರ ಜೊತೆಗೆ ನಾವು ನಿಮ್ಗೆ ಕೆಲವೊಂದಿಷ್ಟು ವಿಷಯಗಳನ್ನ ಈ ಸಂದರ್ಭದಲ್ಲಿ ಹಂಚ್ಕೊಳ್ಬೇಕಂತ ಅನ್ಸುತ್ತೆ. ಯಾಕಂತಂದ್ರೆ ನೀವ್ ಯಾರದಿರಿ, ನಾವು ರೈತ ಸಂಘಟನೆಯವರು, ನೀವು ಆಶಾ ಕಾರ್ಯಕರ್ತೆಯರು ಕೆಲಸ ಮಾಡೋದು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಹಳ್ಳಿ ಒಳಗನ, ಯಾಕಂದ್ರೆ ಗ್ರಾಮೀಣದಲ್ಲಿ ನೀವು ಕೆಲಸ ಮಾಡ್ತಾ ಇರೋದು. ಈಗ ಈ ಆಳುವಂತ ನಾಚಿಕೆ ಸರ್ಕಾರದವ್ರು ಅರ್ಥ ಮಾಡ್ಕೋಬೇಕ್ರಿ. ಏನಂದ್ರೆ ನಮ್ಮ ಆಶಾಗಳು ಬರೋಕ್ಕಿಂತ ಮುಂಚಿತವಾಗಿ ಈ ಹಳ್ಳಿ ಒಳಗಡೆ ಇರುವಂತ ಈ PHC ನಾವು ದವಾಖಾನೆ ಅಂತ ಕರಿತಿದ್ವು, ಆ ದವಾಖಾನೆ ಒಳಗಡೆ ನಣ ಹೊಡರ್ ದಿಕ್ಕಿದ್ದಿದ್ದಿಲ್ಲ, ಹೌದಿಲ್ರಿ? ಆದ್ರೆ ನಮ್ಮ ಆಶಾಗಳು ಕೆಲಸ ಮಾಡಕ್ ಶುರು ಮಾಡಿದ ಮೇಲೆ ಆ ನಣ ಹೊಡುವಂತ ದವಾಖಾನೆ ಒಳಗಡೆ ಜೀವ ತುಂಬಿದವ್ರು ನಾವ್ರಿ. ಅಂದ್ರೆ ನೀವು ನಮ್ಮ ಹಳ್ಳಿ ಒಳಗಡೆ ಏನು ಬಡ ರೈತರದಾರ, ಕೃಷಿ ಕಾರ್ಮಿಕರು ಬದುಕ್ತಾರಲ್ಲಿ, ಅವ್ರಿಗೆ ಆ ದವಾಖಾನೆ ಕರ್ಕೊಂಡ್ ಹೋಗಿ ಇಲ್ಲೊಂದ್ ದವಾಖಾನೆ ಐತಪ್ಪ ಅಂತೇಳಿ ಹೇಳಿ ಅದಕ್ಕೆ ಜೀವ ತುಂಬಿದವ್ರು ನೀವು. ಆದ್ರೆ ಜೀವ ತುಂಬಿದವ್ರು ಇವತ್ತು ಮರ್ಯಾಕತ್ತಲ್ಲ, ನಾಚಿಕ್ ಬರ್ಬಾರ್ದು ಅಂತ ಅನ್ನುವಂತ ಪ್ರಶ್ನೆ ಕೇಳಬೇಕಾಗುತ್ತೆ. ಇಲ್ಲಿ ನೋಡ್ರಿ ಅಕ್ಕಗಳ, ಒಂದ್ ವಿಷಯ ಗೊತ್ತಿರ್ಲಿ, ನಾವು ರೈತ ಸಂಘಟನೆ, ನಾವು ರೈತರೇನು ಬಹಳ ಚಲೋ ತಂಗಿ ಜೀವನ ಮಾಡಕತ್ತಿಲ್ಲ, ನಾವು ಏನ್ ಚಲೋ ಜೀವನ ಮಾಡಕತ್ತಿಲ್ಲ. ನಾವು ಕೂಡ ಹಲವಾರು ಸಮಸ್ಯೆಯಲ್ಲಿ ಸಂಕಷ್ಟದಲ್ಲಿ ಬದುಕ್ತಾ ಇದೀವಿ. ನಾವು ಇಲ್ಲಿವರೆಗೆ ಆಳುವಂತ ಸರ್ಕಾರಕ್ಕೆ ಸಾಕಷ್ಟು ಸಮಸ್ಯೆಗಳನ್ನ ಕೇಳಿದೀವಿ. ನಾವು ಬೆಳೆದಂತ ಬೆಳೆಗಳಿಗೆ ಸರ್ಕಾರ ಯೋಗ್ಯವಾಗಿರೋ ಬೆಲೆ ಕೊಡ್ತಾ ಇಲ್ಲ, ರೇಟ್ ಕೊಡ್ತಾ ಇಲ್ಲ. ಎಷ್ಟೋ ಬೆಳೆಗಳಿಗೆ ಏನ್ ನಾವು ಖರ್ಚು ಮಾಡ್ತೀವಿ, ಆ ಖರ್ಚಿಗೆ ತಕ್ಕಂತ ಕನಿಷ್ಠ ದುಡ್ಡು ಕೂಡ ನಮಗ್ ವಾಪಸ್ ಬರ್ತಾ ಇಲ್ಲ. ಆದ್ರೆ ಇಲ್ಲಿ ನಾವು ಕನಿಷ್ಠ ಬೆಂಬಲ ಬೆಲೆಗೆ ನಮಗ್ ಕೊಡ್ರಿ, ನಮಗೂ ಒಂದು ಗೌರವದ ಜೀವನ ಕೊಡ್ರಿ ಅಂತೇಳಿ ರೈತರು ಇಷ್ಟು ವರ್ಷಗಳಿಂದ ಹಲವಾರು ಹೋರಾಟಗಳನ್ನು ಮಾಡ್ಕೊತ ಬಂದಿದ್ರು ಸಹಿತ ಇವ್ರು ನಮಗೆ ಕನಿಷ್ಠ ಬೆಂಬಲ ಬೆಲೆನ ಜಾರಿ ಮಾಡೋದು ಹೋಗ್ಲಿ, ಬೇರೆ ಬೇರೆ ಸಂದರ್ಭದಲ್ಲಿ ಕೊಡ್ತೀವಿ ಕೊಡ್ತೀವಿ ಅಂತ ಹೇಳಿ, ಆದ್ರೆ ಯಾವ ದಿಕ್ಕಿನಲ್ಲಿ ಕೂಡ ರೈತರನ್ನ ಕಣ್ತಗಸಕ್ಕೆ ನೋಡ್ತಾ ಇಲ್ಲ. ನಾವು ನಿಮ್ಗೆ ಈ ಸಂದರ್ಭದಲ್ಲಿ ಒಂದು ವಿಚಾರನ ಹೇಳಕ್ ಇಷ್ಟಪಡ್ತೀವಿ. ಇಲ್ಲಿ ಆಳುವಂತ ಸರ್ಕಾರಗಳು ಏನು ದುಡಿಯುವವ್ರ ಪರವಾಗಿ ಆಗಿರ್ಲಿ, ರೈತರ ಪರವಾಗಿ ಅದಾವಂತ ಅನ್ನೋದನ್ನು ಮರ್ತು ಬಿಡ್ರಿ. ಯಾಕಂತಂದ್ರೆ ಇವರು ಸೇವೆ ಮಾಡೋದೇ, ಹಿಂದಿನ ಭಾಷಣಕಾರ ಹೇಳಿದ್ರು, ಸೇವೆ ಮಾಡೋದೇ ಇವತ್ತು ಯಾರು ಈ ದೇಶದ ಅಗರ್ಭ ಶ್ರೀಮಂತರಿದ್ದಾರೆ ಅವ್ರ ಸಲುವಾಗಿ ಸೇವೆ ಮಾಡೋದು. ಅದಕ್ಕೆ ರೈತರು ಕಾಲನ್ ಕಸನ್ ಮಾಡ್ತಾರೆ, ಕಾರ್ಮಿಕರನ್ನು ಕಾಲನ್ ಕಸನ್ ಮಾಡ್ತಾರೆ. ಆದ್ರೆ ನಾವೊಂದ್ ಹೇಳಿಕೆ ಸಂದರ್ಭದಲ್ಲಿ ಇಷ್ಟಪಡ್ತೀವಿ ಅಕ್ಕಗಳ, ಈ ಸ್ವಾತಂತ್ರ್ಯದ ನಂತರದಲ್ಲಿ ಈ ದೇಶದಲ್ಲಿ ಏನು ಹೋರಾಟಗಳು ನಡೆದವ, ಅದರಲ್ಲಿ ಮುಖ್ಯವಾಗಿ ನಂದಿಗ್ರಾಮ ಮತ್ತು ಸಿಂಗೂರ್ನಲ್ಲಿ ರೈತರು ಭೂಮಿನ ಕಸ್ಕೊಂಡಾಗ ಹೋರಾಟಗಳಲ್ಲಿ ಏನು ನಡೆದುವು, ಆ ಸಂದರ್ಭದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಆ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ರೈತ ಮಹಿಳೆಯರು, ನೀವು ಹೆಣ್ಣು ಮಕ್ಕಳೇ, ಕೊನೆಗೆ ಅಲ್ಲಿ 25,000 ಎಕರೆ ರೈತರು ಭೂಮಿನ ಕಸ್ಕೊಂಡಾಗ ಆ ಚಳುವಳಿನ ವರ್ಷಾನುಗಟ್ಲೆ ಹೋರಾಟ ಬೆಳೀತು. ಅಲ್ಲಿ ರೈತರು ಮನೆಯಾಗಿರೋ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಿದ್ರು, ಅವ್ರ ಮಕ್ಕಳು ಸಾಯಿಸಿದ್ರು ಆ ಆಳುವಂತ ಸರ್ಕಾರ. ಆದ್ರೆ ಅದಕ್ಕೆ ಯಾವುದಕ್ಕೂ ಕೂಡ ಅಂಜಲಾರ್ದ ಎದೆ ಉಬ್ಬಿಸ್ಕೊಂಡು ಜೀವ ಕೊಟ್ಟು ಹೋರಾಟ ಮಾಡಿದ ಮೇಲೆ ಭೂಮಿ ಕೊನೆಗೆ ರೈತರ ತಲೆ. ಆ ಹೋರಾಟದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ ರೈತರು ಅನ್ನೋದನ್ನ ಮರಿಬೇಡಿ. ಇದ್ರ ಜೊತೆಗೆ ನಾ ಕೊನೆಯದಾಗಿ ನಿಮ್ ಕೆಲವೊಂದಿಷ್ಟು ವಿಷಯಗಳನ್ನ ಹಂಚ್ಕೊಳ್ತೀನಿ. ಲಾಸ್ಟ್ ಪಾಯಿಂಟ್ ನಮ್ದು, ಇತ್ತೀಚೆಗೆನೆ ಕರೋನಾದಲ್ಲಿ ಏನೋ ಇಡೀ ಬರೇ ನಮ್ಮ ದೇಶ ಅಷ್ಟೇ ಅಲ್ಲ, ಇಡೀ ಜಗತ್ತ ಕಂತರ್ದಂಗ್ ನೋಡಿದಂಗ್ ಮಾಡಿದವ್ರು ನಾವು ರೈತರು. ಏನೋ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಏನು ರೈತರ ವಿರುದ್ಧ ಕರಾಳ ಕೃಷಿ ಕಾನೂನುಗಳನ್ನೇ ತಗೊಂಡ್ಬಂದಿದ್ರು. ಆ ಕರಾಳ ಕೃಷಿ ಕಾನೂನುಗಳನ್ನ ತಗೊಂಬಂದದ್ದನ್ನ ವಾಪಸ್ ತಕ್ಕೊಳ್ರಿ ಅಂತೇಳಿ ರೈತರು 14 ತಿಂಗಳ ಕಾಲ ಚಳುವಳಿ ಮಾಡಿದ್ರು. ನಿಮ್ಗೆ ಗೊತ್ತಿರ್ಲಿ, ನೀವು ಎಷ್ಟೋ ಸಲ ಗೊತ್ತಿರ್ತಕ್ಕಂಥವ್ರು ಗೊತ್ತಿರ್ಬೋದು. ಏನೋ ಆ ಹೋರಾಟದಲ್ಲಿ 14 ತಿಂಗಳ ಹೋರಾಟದಲ್ಲಿ ಮನ್ಯಾನ ಗಂಡ ಹೋರಾಟಕ್ಕೆ ಬಂದ, ಆ ಹೋರಾಟದಲ್ಲಿ ಸತ್ತ, ಕೊನೆಗೆ ಹೆಂಡತಿ ಬಂದ ಹೋರಾಟದಲ್ಲಿ ಹೆಂಡತಿನೂ ಸತ್ಲು, ಕೊನೆಗೆ ಮಗ ಹೋರಾಟಕ್ಕೆ ಬಂದ. 14 ತಿಂಗಳಲ್ಲಿ ಆ ಚಳುವಳಿಯಲ್ಲಿ 760 ಮಂದಿ ಹುತಾತ್ಮರಾದ್ರು. ಕೊನೆಗೆ ಮೋದಿ ಬಂಡ್ ಸರ್ಕಾರ ಬಗ್ಬೇಕಾಯ್ತು, ರೈತರ ಚಳುವಳಿಯನ್ನು ಬಗ್ಸಿದ್ರು. ಕೊನೆಗೆ ಆ ಹೋರಾಟ ಯಶಸ್ವಿ ಆಯ್ತು. ಯಾಕೆ ನಾನು ನಿಮಗೆ ವಿಚಾರ ಹಂಚ್ಕೊಂಡೆ?
ನಾನು ನಮ್ಮ AIKKMS ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇರೋದೇನಂತಂದ್ರೆ, 15 ವರ್ಷಗಳಿಂದ ನಿಮಗೆ ನ್ಯಾಯಯುತವಾಗಿರ್ತಕ್ಕಂಥ ಈ 15,000 ಪಗಾರ ಕೊಡ್ರಿ ಅಂತ ಕೇಳಾಕತ್ತೀರಿ. ಸರ್ಕಾರಕ್ಕೆ ಬಹಳ ಖರ್ಚಿಲ್ಲ, ಆದ್ರೆ ಅವ್ರು ಕೊಡಾಕತ್ತಿಲ್ಲ. ಯಾಕಂತ ಅಂತಂದ್ರೆ ಕೊಡ್ಬೇಕು, ನಿಮ್ ಕಡೆ ಕಣ್ ತೆಗೆದ್ ನೋಡ್ಬೇಕು ಅಂತಂದ್ರೆ ಹಿಂದಿನವ್ರು ಕೊಟ್ರು ಈಗಿನವ್ರು ಏನೋ ಇದ್ ಮಾಡ್ತಾರ ಅಂತೇಳಿ ಅವ್ರ ಬಗ್ಗೆ ಬಹಳ ಸೌಮ್ಯ ರೀತಿಯಲ್ಲಿ ಇಟ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಅವ್ರು ಬಗ್ಗಿಸ್ಬೇಕು ಅಂತಂದ್ರೆ ನಾವು ಇವತ್ತು ಗಟ್ಟಿ ಆಗ್ಬೇಕು, ನಾವೆಲ್ಲರೂ ಸಹಿತ ನಮ್ಮ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ಬೇಕು. ಅವಶ್ಯಕತೆ ಬಿತ್ತು ಅಂತಂದ್ರೆ ಅವ್ರು ಕೊಡುವಂತ ಲಾಠಿ ಏಟಾಗಿರ್ಲಿ, ಜೈಲಾಗಿರ್ಲಿ, ನಾವು ಗ್ರಾಮೀಣ ಭಾಗದ ಬರೀ ಆಶಾಗಳಲ್ಲ, ರೈತರ ಮಕ್ಕಳದೀವಿ. ಅವಶ್ಯಕತೆ ಬಂದ್ರೆ ನಿಮ್ಮನ್ನು ಬಗ್ಗಿಸ್ತೀವಿ ಅಂತ ಅನ್ನುವಂತ ವಿಚಾರನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ಆ ಚಳುವಳಿ ಜೊತೆಗೆ ನಾವೆಲ್ಲರೂ ನಮ್ಮ ಸಂಘಟನೆ AIKKMS Karnataka ರಾಜ್ಯ ಸಮಿತಿ ನಿಮ್ ಜೊತೆಗಿರ್ತತಿ. ಈಗ 2 ದಿವಸ ಆಯ್ತು ನಿಮ್ ಹೋರಾಟ ಶುರುವಾಗಿ. ನಮ್ಮ ಸಂಘಟನೆ ರಾಜ್ಯಾಧ್ಯಕ್ಷರು, ಕಾರ್ಯದರ್ಶಿಗಳು, ನಮ್ಮೆಲ್ಲಾ ಕಾಮ್ರೇಡ್ಸ್ಗಳು ನಿಮ್ ಸಲುವಾಗಿ ನಾವು ದುಡಿಯಾಕತ್ತೀವಿ. ಇಲ್ಲಿ 2 ದಿವಸದಿಂದ ಬೇರೆ ಬೇರೆ ಸ್ವಯಂ ಸೇವಕರಾಗಿ ನಾವ್ ಇಲ್ಲಿ ಕೆಲಸ ಮಾಡಕತ್ತೀವಿ. ಎಲ್ಲಾ ಕೆಲಸಗಳು ನಮ್ಮನ್ನ ನಾವು ತೊಡಗಿಸ್ಕೊಂಡಿವಿ. ನಿಮ್ ಹೋರಾಟ ಮುಗಿಯುವ ಮಠ ನಾವು ನಿಮ್ ಜೊತೆಗೆ ಇರ್ತೀವಿ. ಅವಶ್ಯಕತೆ ಬಂದ್ರೆ ಆಳುವಂತವ್ರನ್ನ ಎಚ್ಚರ ಕೊಡ್ತೀವಿ. ನಾವೆಲ್ಲ ಹಳ್ಳಿಯವ್ರದೀವಿ. ಒಂದ್ ವೇಳೆ ಬೇಡಿಕೆ ಈಡೇರಿಸಲಿಲ್ಲ ಅಂತಂದ್ರೆ ಹಳ್ಳಿಯಲ್ಲಿ ಎಲ್ಲಾ ರೈತರನ್ನು ಕೂಡ ಜಾಗೃತಗೊಳಿಸಿ ನಿಮ್ ಜೊತೆಗೆ ಎಬ್ಬಿಸಿ ನಿಂದಿರ್ಸುವಂತ ಅವಶ್ಯಕತೆ ಬರ್ತತಿ ಅಂತ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ AIKKMS ಸಂಘಟನೆ ರಾಜ್ಯ ಸಮಿತಿ ನಿಮ್ ಕೂಡಿ ಇರ್ತತಿ, ಸಂಪೂರ್ಣ ಬೆಂಬಲಿಸ್ತತಿ ಅಂತ ಈ ಸಂದರ್ಭದಲ್ಲಿ ಅಂತ ನಾನು ಎರಡು ಮಾತುಗಳು ಮುಗಿಸ್ತೀನಿ. ಇನ್ಕಲಾಬ್ ಜಿಂದಾಬಾದ್. ಆಶಾ ಕಾರ್ಯಕರ್ತರ ಹೋರಾಟ ಚಿರಾಯುವಾಗಲಿ, AIKKMS ಚಿರಾಯುವಾಗಲಿ.
ನಮ್ಮೊಂದಿಗೆ ಈ ಹೋರಾಟದ ಉದ್ದಗಲಕ್ಕೂ ನಾವು ನಿಮ್ ಜೊತೆ ಇರ್ತಾ ಇದೀವಿ ಅಂತ ಹೇಳಿ ನಮಗೆ ಸಪೋರ್ಟ್ ಅನ್ನ ಸೂಚಿಸಿದಂತ AIKKMS ನ ಉಪಾಧ್ಯಕ್ಷ, ರಾಜ್ಯ ಉಪಾಧ್ಯಕ್ಷರಲ್ಲಿ ಒಬ್ಬರಾದ ಕಾಮ್ರೇಡ್ ಲಕ್ಷ್ಮಣ್ ಅವರಿಗೆ ಎಲ್ಲರ ಪರವಾಗಿ ಅವರಿಗೆ ತನ್ನ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಈಗಾಗಲೇ ಅವರು ಜವಾಬ್ದಾರಿಯನ್ನು ತಗೊಂಡು ಎಲ್ಲ ಕಾರ್ಯಕ್ರಮ ಸುಸೂತ್ರವಾಗಿ ನಡೆಯಕ್ಕೆ ಎಲ್ಲ ಕೆಲಸಗಳಲ್ಲಿ ತೊಡ್ಕೊಂಡಿದ್ದಾರೆ. ಮತ್ತೊಮ್ಮೆ ಅವರಿಗೆ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಈಗ ನಮ್ಮೊಂದಿಗೆ ನಮ್ಮೆಲ್ಲ ರೈತ ಕಾರ್ಮಿಕರ ಜೊತೆಗಿದ್ದಾರೆ. ಅವರು ಹಸಿರು ಶಾಲ್ನ ಮೇಲೆತ್ತ ನಿಮ್ಗೆ ಸಪೋರ್ಟ್ ನ ಸೂಚಿಸ್ತಾ ಇದ್ದಾರೆ.
ಸ್ನೇಹಿತರೆ, ನಮ್ ಜೊತೆಗೆ ನಮ್ಮ ಯುವಜನ ಸಂಘಟನೆ AIDYO ನ ರಾಜ್ಯ ಕಾರ್ಯದರ್ಶಿಗಳಾದ ಕಾಮ್ರೇಡ್ ಸಿದ್ಲಿಂಗ ಬಾಗೇವಾಡಿ ಅವರಿದ್ದಾರೆ. ಅವರು ಈ ಹೋರಾಟಕ್ಕೆ ಸಪೋರ್ಟ್ ನ ಕೋರಿ ಇಲ್ಲಿ ಬಂದಿದ್ದಾರೆ. ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸ್ನೇಹಿತರೆ, ನಿನ್ನೆಯಿಂದ.